ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘಮಾಸ ಮಹಾತ್ಮೆಯನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ಹಿಂದಿನ ಅಧ್ಯಾಯದಲ್ಲಿ ವಸಿಷ್ಠರು ದಿಲೀಪರಾಜನಿಗೆ ಮಾರ್ಕಂಡೇಯ ವೃತ್ತಾಂತವನ್ನು, ಶಿವಲಿಂಗಾಕಾರ ವೃತ್ತಾಂತವನ್ನು ವಿವರಿಸಿದ ಬಳಿಕ ಅಧ್ಯಾಯ 13ರಲ್ಲಿ ದಿಲೀಪ ಮಹಾರಾಜನ ಕೋರಿಕೆಗೆ ಮಾಘಮಾಸ ಮಹಿಮೆಯನ್ನು ಮತ್ತಷ್ಟು ರೀತಿಯಲ್ಲಿ ವರ್ಣಿಸುತ್ತಾ ಇದ್ದಾರೆ. ಅಥ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ತ್ರಯೋದಶೋಧ್ಯಾಯಃ. ಶಿವನು ಪಾರ್ವತಿಗೆ ಮಾಘಮಾಸ ಮಹಾತ್ಮೆಯನ್ನು ವಿವರಿಸುವುದು. ಮಾಘಮಾಸ ಮಹಾತ್ಮೆಯನ್ನ ಮೊಟ್ಟ ಮೊದಲಾಗಿ ಶಿವ ಪಾರ್ವತಿ ದೇವಿಗೆ ತಿಳಿಸಿದನು. ನಂತರ ನಾರದರಿಗೆ ಬ್ರಹ್ಮನು ಮಾಘಮಾಸದ ಮಹಿಮೆಯನ್ನು ಕುರಿತು ವಿವರಿಸಿದ್ದಾನೆ. ಇದರಲ್ಲಿ ಶಿವನು ಪಾರ್ವತಿಗೆ ಹೇಳಿದಂತಹ ವಿಧಾನವನ್ನು ನಾನು ನಿನಗೆ ವಿವರಿಸುತ್ತೇನೆ, ಕೇಳು. ಒಂದು ದಿನ ಪರಶಿವನು ಗಣಾದಿಗಳಿಂದ ಸೇವಿತನಾಗಿ ನಾನಾ ರತ್ನ ವಿಭೂಷಿತನಾದ ಕೈಲಾಸದಲ್ಲಿ ಮಂದಾರ ವೃಕ್ಷದ ಸಮೀಪ ಏಕಾಂತವಾಗಿ ಕುಳಿತಿದ್ದಾಗ ಜಗಜನನಿ ಪಾರ್ವತಿಯು ಪತಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಸ್ವಾಮಿ, ನಿಮ್ಮಿಂದ ಅನೇಕ ಪುಣ್ಯ ವಿಷಯಗಳನ್ನು ಅರಿತಿದ್ದೇನೆ. ಆದರೆ ಪ್ರಯಾಗ ಕ್ಷೇತ್ರದ ಮಹಿಮೆಯನ್ನು, ಮಾಘಮಾಸದ ಮಹಿಮೆಯನ್ನು ಕೇಳಬೇಕೆಂಬ ಅಪೇಕ್ಷೆಯಾಗಿದೆ. ಆದ್ದರಿಂದ ಈ ಏಕಾಂತ ಸಮಯದಲ್ಲಿ ಕ್ಷೇತ್ರ ಮಹಿಮೆಯನ್ನು ವಿವರಿಸಬೇಕೆಂದ ಪ್ರಾರ್ಥನೆಯನ್ನು ಮಾಡ್ತಾಳೆ. ಆಗ ಶಂಕರನು ಮಂದಹಾಸವನ್ನು ಬೀರಿ, ದೇವಿ, ಈ ನಿನ್ನ ಇಷ್ಟವನ್ನು ಖಂಡಿತವಾಗಿಯೂ ಈಡೇರಿಸುತ್ತೇನೆ, ಕೇಳು. ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಮಾಘಮಾಸದ ಪ್ರಾತಃ ಕಾಲದಲ್ಲಿ ಯಾವ ಮನುಷ್ಯನು ನದಿಯಲ್ಲಿ ಸ್ನಾನ ಮಾಡುತ್ತಾನೋ ಆತನು ಸಕಲ ಪಾಪಗಳಿಂದ ವಿಮುಕ್ತನಾಗುವನು, ಜನ್ಮಾಂತರದಲ್ಲಿ ಮೋಕ್ಷವನ್ನು ಹೊಂದುವನು. ಹಾಗೂ ಮಾಘಮಾಸದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡಿದರೆ ಆತನಿಗೆ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ಜೀವನದಿ ಇಲ್ಲದಿದ್ದರೂ ಕಡೆಗೆ ಗೋದಾವರಿಯಲ್ಲಿ ಪಾದಗಳು ಮುಳುಗುವಷ್ಟು ಅಥವಾ ಸರೋವರದಲ್ಲಿಯಾಗಲಿ ಮಾಘಮಾಸದ ಪ್ರಾತಃ ಸ್ನಾನ ಉನ್ನತ ಫಲವನ್ನು ಕೊಡೋದಲ್ಲದೆ ಸಮಸ್ತ ಪಾಪಗಳು ಬಿಟ್ಟು ಹೋಗುತ್ತವೆ. ಎರಡನೆಯ ದಿನ ಸ್ನಾನ ಮಾಡಿದರೆ ವಿಷ್ಣು ಲೋಕಕ್ಕೆ ಹೋಗುತ್ತಾರೆ. ಮೂರನೆಯ ದಿನದ ಸ್ನಾನದಿಂದ ವಿಷ್ಣು ದರ್ಶನ ಉಂಟಾಗುತ್ತದೆ. ಮಾಘಮಾಸದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡುವುದರಿಂದ ಆ ಮನುಷ್ಯನಿಗೆ ಪುನರ್ಜನ್ಮವೇ ಇರುವುದಿಲ್ಲ. ದೇವಿ, ಮಾಘ ಸ್ನಾನದ ಫಲ ಇಂತಿಷ್ಟೇ ಎಂದು ಹೇಳಲು ಆಗುವುದಿಲ್ಲ. ಮಾಘಮಾಸದಲ್ಲಿ ಭಾಸ್ಕರನು ಮಕರ ರಾಶಿಯಲ್ಲಿರುವಾಗ ಯಾವುದು ಅನುಕೂಲಕರವೋ, ಅಂದರೆ ನದಿ, ಕೆರೆ, ಬಾವಿ, ಕಾಲುವೆಯಾಗಲಿ ಗೋಪಾದ ಮುಳುಗುವಷ್ಟು ನೀರು ಇರುವ ಕಡೆ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ನಮಸ್ಕರಿಸಿ ದಾನ ಧರ್ಮಗಳಿಂದ ಶಿವನ ಅಥವಾ ವಿಷ್ಣುವಿನ ಆಲಯದಲ್ಲಿ ದೀಪವನ್ನು ಬೆಳಗಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ ಭಕ್ತರಿಗೆ ಬರುವಂತಹ ಪುಣ್ಯ ಫಲ ಅಷ್ಟಿಷ್ಟಲ್ಲ. ಯಾವ ಮನುಷ್ಯನಾದರೂ ಶರೀರದಲ್ಲಿ ಶಕ್ತಿ ಇಲ್ಲದೆ ನಡೆಯಲು ಆಗದಂತಹವನು ಗೋಪಾದ ಮುಳುಗುವಷ್ಟು ನೀರಿರುವ ಕಡೆ ಸ್ನಾನ ಮಾಡಿ ಶ್ರೀಹರಿಯ ದರ್ಶನವನ್ನು ಮಾಡಿದರೆ ಆತನ ಎಲ್ಲ ಕಷ್ಟಗಳು ಮೋಡದಂತೆ ಕರಗಿ ಹೋಗಿ ಕಷ್ಟದಿಂದ ವಿಮುಕ್ತಿಯನ್ನು ಹೊಂದುತ್ತಾನೆ.
ಇನ್ನು ತಿಳಿದೋ ತಿಳಿಯದೆಯೋ ಯಾರಾದರೂ ಮಾಘ ಮಾಸದಲ್ಲಿ ನದಿ ಸ್ನಾನವನ್ನು ಮಾಡಿದರೂ ಕೂಡ ಅಂತಹವರಿಗೆ ಅಶ್ವಮೇಧ ಯಾಗದ ಪುಣ್ಯ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಮಾಘ ಮಾಸದಲ್ಲಿ ಪ್ರಾತಃ ಸ್ನಾನದ ಜೊತೆಗೆ ನಿತ್ಯ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಘ ಪುರಾಣವನ್ನು ಪಾರಾಯಣದಲ್ಲಿ ಶ್ರವಣ ಅಥವಾ ಪಠಣವನ್ನು ಮಾಡಿ ಭಗವಂತನಿಗೆ ದೀಪವನ್ನು ಬೆಳಗಿ ಪ್ರಸಾದವನ್ನು ಸೇವಿಸಿದರೆ ಅಂತಹವರಿಗೂ ಖಂಡಿತವಾಗಿಯೂ ವಿಷ್ಣುಲೋಕ ಪ್ರಾಪ್ತಿಯಾಗುತ್ತದೆ. ಹೀಗೆ ಪುರುಷರಷ್ಟೇ ಅಲ್ಲದೆ ಸ್ತ್ರೀಯರೂ ಕೂಡ ಆಚರಿಸಬೇಕು. ಮನುಷ್ಯ ಜನ್ಮದಲ್ಲಿ ಸಾಕಷ್ಟು ಪಾಪಗಳನ್ನು ಮಾಡಿ ಸತ್ತ ನಂತರ ನರಕಯಾತನೆಯನ್ನು ಅನುಭವಿಸುವುದಕ್ಕಿಂತ ಜೀವನದಲ್ಲಿ ಒಮ್ಮೆಯಾದರೂ ಮಾಘಮಾಸದಂತಹ ಆಚರಣೆಯನ್ನು ಮಾಡುವುದು ಉತ್ತಮ. ಇದೇ ಮನುಷ್ಯನಿಗೆ ವೈಕುಂಠವನ್ನು ಪಡೆಯಲು ಇರುವಂತಹ ಶ್ರೇಷ್ಠವಾದ ಮಾರ್ಗ. ಪಾರ್ವತಿ, ಮನುಷ್ಯನು ಅನುಭವಿಸುವ ನರಕಯಾತನೆಯನ್ನು ವಿವರವಾಗಿ ತಿಳಿಸುತ್ತೇನೆ, ಕೇಳು. ನಾನು ತಿಳಿಸಿರುವ ಹಾಗೆ ಯಾರು ಮಾಘಮಾಸದಲ್ಲಿ ಪ್ರಾತಃ ಸ್ನಾನ, ಜಪತಪಾದಿಗಳನ್ನು, ದಾನ ಧರ್ಮಗಳನ್ನು ಮಾಡುವುದಿಲ್ಲವೋ ಅಂತಹವನು ಮರಣಾನಂತರದಲ್ಲಿ ಸಮಸ್ತ ನರಕ ಬಾಧೆಗಳನ್ನು ಅನುಭವಿಸುತ್ತಾ ಕುಂಭೀವಸವೆಂಬ ನರಕದಲ್ಲಿ ತಳ್ಳಲ್ಪಡುತ್ತಾನೆ. ಅಗ್ನಿಯಲ್ಲಿ ಸುಟ್ಟು ಗರಗಸದಿಂದ ಖಡ್ಗದಿಂದ ಕತ್ತರಿಸಲ್ಪಡುತ್ತಾನೆ. ಮರಳುತ್ತಿರುವಂತಹ ಎಣ್ಣೆಯಲ್ಲಿ ಹಾಕಲ್ಪಡುತ್ತಾನೆ. ಭಯಂಕರವಾದ ಯಮಕಿಂಕರರಿಂದ ಪೀಡಿತಲ್ಪಡುತ್ತಾನೆ. ಯಾವ ಸ್ತ್ರೀಯು ಬೆಳಗಿನ ಜಾವವೇ ಎದ್ದು ಕಾಲಕೃತ್ಯಗಳನ್ನು ಪೂರೈಸಿಕೊಂಡು ವಿಧಿವತ್ತಾಗಿ ಸ್ನಾನ, ಸೂರ್ಯನಿಗೆ ನಮಸ್ಕಾರ, ವಿಷ್ಣು ಪೂಜೆಯನ್ನು ಮಾಡಿ ತನ್ನ ಪತಿಗೆ ನಮಸ್ಕರಿಸಿ ಮನೆಯಲ್ಲಿ ಹಿರಿಯರ ಸೇವೆ ಮಾಡುವಳೋ ಅಂತಹ ಸ್ತ್ರೀಯು ದೀರ್ಘ ಸುಮಂಗಲಿಯಾಗಿ ಇಹ ಮತ್ತು ಪರದ ಸುಖವನ್ನು ಅನುಭವಿಸುತ್ತಾಳೆ. ಇದು ಸತ್ಯಾತಿ ಸತ್ಯ. ಮಾಘ ಮಾಸದಲ್ಲಿ ಯಾವ ಸ್ತ್ರೀಯು ಸೂರ್ಯ ಉದಯಿಸಿದ ನಂತರ ಏಳುವುದು, ರವಿವಾರದ ದಿವಸ ಯಾವುದೇ ಪೂಜೆಗಳನ್ನು ಮಾಡದೇ ಇರುವುದು, ಸೋಮಾರಿತನದಿಂದ ದೈವ ಕಾರ್ಯಗಳನ್ನು ನಿಂದಿಸುವುದು, ಇವೆಲ್ಲವನ್ನ ಮಾಡುತ್ತಾರೋ ಅಂತಹ ಸ್ತ್ರೀಯ ಮುಖವನ್ನು ನೋಡಿದರೆ ಸಕಲ ದೋಷಗಳು ಉಂಟಾಗುತ್ತದೆ. ಆಕೆಯು ಹಂದಿ, ನಾಯಿ ಇಂತಹ ಒಂದು ಕೀಳು ಜನ್ಮವನ್ನು ತಾಳಿ ದೀನ ಸ್ಥಿತಿಯನ್ನು ತಲುಪುತ್ತಾಳೆ. ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ಯಾವುದೇ ವಯೋಮಿತಿ ಇಲ್ಲ. ಬಾಲಕ, ಯುವಕ, ವೃದ್ಧನಾದರೂ, ಸ್ತ್ರೀಯಾದರೂ, ಬಾಲಕಿಯಾದರೂ, ಯೌವನವತಿಯಾದರೂ, ಯಾವ ಆಶ್ರಮ ಕುಲದವರಾದರೂ ಕೂಡ ಮಾಘ ಸ್ನಾನವನ್ನು ಮಾಡಬಹುದು. ಈ ಮಾಸದಲ್ಲಿ ನೇಮ ನಿಷ್ಠೆಯಿಂದ ಇದ್ದಲ್ಲಿ ಕೋಟಿ ಯಜ್ಞ ಮಾಡಿದಷ್ಟು ಪುಣ್ಯ ಉಂಟಾಗುತ್ತದೆ. ಇದು ಸರ್ವರಿಗೂ ಶುಭಕರ ಮತ್ತು ಶ್ರೇಯೋದಾಯಕ. ಪಾರ್ವತಿ, ಕೆಟ್ಟ ಸಹವಾಸ ಮಾಡಿದವರು, ಬ್ರಹ್ಮ ಹತ್ಯಾದಿ ದೋಷಗಳನ್ನು ಹೊಂದಿದ್ದವರು, ಬಂಗಾರವನ್ನು ಕದ್ದಿರುವವರು, ಮದ್ಯ ಸೇವಿಸಿ ಬೇರೆಯವರನ್ನ ಕೆಟ್ಟದಾಗಿ ನಡೆಸಿಕೊಳ್ಳುವವರು, ಪ್ರಾಣಿ ಹಿಂಸೆ ಮಾಡುವವರು ಮಾಘ ಮಾಸದಲ್ಲಿ ನದಿ ಸ್ನಾನವನ್ನು ಮಾಡಿದರೆ, ವಿಷ್ಣು ಪೂಜೆಯನ್ನು ಮಾಡಿದರೆ ಅವರ ಸಮಸ್ತ ಪಾಪಗಳು ಕಳೆದು ಅವರಿಗೆ ಸನ್ನಡತೆ ಉಂಟಾಗುವುದು. ಮಾಘ ಮಾಸದಲ್ಲಿ ಯಾರು ಜಪತಪಾದಿಗಳನ್ನು ಮಾಡದೆ ಉಪೇಕ್ಷೆ ಮಾಡುವವನೋ ಅವನು ಹಲವು ಪಾಪಗಳಿಂದ ತೊಳಲಾಡುತ್ತಾನೆ. ಮಾಘ ಸ್ನಾನ ಮಾಡದೇ ಇರುವವನು ನರಕದಲ್ಲಿ ಪರಿತಾಪ ಪಡುತ್ತಾನೆ. ಚಂಡಾಲನಾಗಿ ಹುಟ್ಟಿ ಹೀನಾಯಕ್ಕೀಡಾಗುವನು. ಮಾಘ ಮಾಸದ ಸ್ನಾನವು ಅನೇಕ ಯಜ್ಞಗಳ ಫಲಗಳನ್ನು ಕೊಡುವಂಥದ್ದಾಗಿದೆ. ಇದರಿಂದ ಪುಣ್ಯತೀರ್ಥವಾದಂತಹ ಆಕಾಶಗಂಗೆಯಲ್ಲಿ ಸ್ನಾನ ಮಾಡಿದ ಪುಣ್ಯ ಲಭಿಸುವುದು. ಪಂಚಮಹಾಪಾತಕಗಳನ್ನು ಮಾಡಿದವನು ಕೂಡ ಮಾಘ ಸ್ನಾನವನ್ನು ಮಾಡಿ ಪಾಪಮುಕ್ತನಾಗಬಹುದಾಗಿದೆ. ನಿತ್ಯ ಕರ್ಮಗಳನ್ನು ತ್ಯಜಿಸಿದಂತಹ ಬ್ರಾಹ್ಮಣ, ಗೋಹತ್ಯೆ ಮಾಡಿದವನು, ಗುರುನಿಂದೆ ಮಾಡಿದವನು, ಮೋಸ ಮಾಡಿದವನು, ಪರಸ್ತ್ರೀಯರಲ್ಲಿ ಅನುರಕ್ತನಾಗುವನು, ಪರರ ವಸ್ತುಗಳನ್ನು ಕದ್ದು ತನ್ನದಾಗಿಸಿಕೊಳ್ಳುವವನು, ದೈವದ್ರೋಹಿ, ಮತಾಂತರ ಮಾಡಿದವನು, ಧರ್ಮದ್ರೋಹಿ, ಅಪಾತ್ರರಿಗೆ ದಾನ ಮಾಡಿದವನು, ಜೂಜಾಡುವವನು, ದಂಪತಿಗಳಲ್ಲಿ ಭೇದ ಹುಟ್ಟಿಸಿ ಸಂಸಾರವನ್ನು ಹಾಳು ಮಾಡುವವನು, ಆತ್ಮಸ್ತುತಿ ಮಾಡಿಕೊಳ್ಳುವವನು, ಸುಳ್ಳು ಹೇಳುವವನು, ಕ್ರೂರಿಯಾಗಿ ವರ್ತಿಸುವವನು, ಆಷಾಢಭೂತಿತನ ಮಾಡುವವನು, ವೇದಗಳನ್ನು ಹೇಳಿ ಹಣ ಸಂಪಾದಿಸುವವನು, ಯಾರಿಗೂ ತಿಳಿಯದಂತೆ ಪಾಪವನ್ನು ಮಾಡಿದವನು, ಸ್ವಧರ್ಮವನ್ನು ಹಳಿಯುವವನು, ಮಕ್ಕಳಿಲ್ಲದವನು, ಹೀಗೆ ಇವರು ಯಾರೇ ಆಗಲಿ ಮಾಘ ಸ್ನಾನವನ್ನು ಮಾಡಿ ಪುನೀತರಾಗುವರು. ಹೀಗೆಂದು ಸಮಸ್ತ ಜಲಗಳು ಸಹ ಹೇಳುತ್ತಾ ಇವೆ. ಯಾವ ಮನುಷ್ಯನೂ ಮಾಘ ಮಾಸದ ಆರಂಭದಲ್ಲಿಯೇ ಮಾಘ ಸ್ನಾನವನ್ನು ಪ್ರತಿನಿತ್ಯ ತಪ್ಪದೆ ಮಾಡುತ್ತೇನೆಂದು ಸಂಕಲ್ಪವನ್ನು ಮಾಡಿಕೊಳ್ಳುವರೋ ಅಂತಹವರ ಪಾಪಗಳು ಭಸ್ಮವಾಗಿ ಬಿಡುವವು. ದ್ವಾದಶ ಮಾಸಗಳಲ್ಲಿ ಮಾಘ ಮಾಸ ಶ್ರೇಷ್ಠ. ಶ್ರೀಹರಿಯೇ ಈ ಮಾಸಕ್ಕೆ ಅಧಿಪತಿ. ದೇವತೆಗಳಲ್ಲೆಲ್ಲ ಶ್ರೀಹರಿಯೇ ಶ್ರೇಷ್ಠ ಎಂದು ಭೃಗು ಮಹರ್ಷಿಗಳು ಮೊದಲುಗೊಂಡು ಎಲ್ಲ ಮುನಿಗಳು ಒಪ್ಪಿಕೊಂಡಿರುವರು. ಮಾಘಮಾಸ ಮಾಡಲು ಆಗದೆ ಚಳಿ ಎಂದು ನೆಪ ಹೇಳುವವರೇ ಹೆಚ್ಚು. ಇಂತಹವರಿಗೆ ಶಾಖ ಕೊಟ್ಟಾದರೂ ಸ್ನಾನ ಫಲವನ್ನು ಉಂಟು ಮಾಡಿಸಬೇಕು. ಸ್ನಾನವನ್ನು ಶ್ರೀಹರಿಗೆ ಅರ್ಪಿಸಿದ ನಂತರ ಬೆಂಕಿಯ ಶಾಖವನ್ನು ಪಡೆಯಬಹುದು. ಒಂದು ವೇಳೆ ನಿರ್ಗತಿಕನಾಗಿ ಮೈಮೇಲೆ ಬಟ್ಟೆ ಇಲ್ಲದೆ ನಡುಗುತ್ತಿದ್ದರೆ ಅಂತಹವನಿಗೆ ಬಟ್ಟೆ ಹೊದಿಸಿದರೂ ಸಹ ಸ್ನಾನ ಫಲ ದೊರಕುವುದು. ಬಳಿಕ ಆ ದರಿದ್ರನು ಸ್ನಾನ ಮಾಡಿ ಬಟ್ಟೆ ತೊಡುವನು. ಮಾಘ ಸ್ನಾನ ಕೆಲವರಿಗೆ ಇಷ್ಟವಿರುವುದಿಲ್ಲ. ಅವರಿಗೆ ಮಾಘ ಸ್ನಾನದ ಮಹಿಮೆಯನ್ನು ಹೇಳಿ ಬಲವಂತವಾಗಿಯಾದರೂ ಮಾಘ ಸ್ನಾನವನ್ನು ಮಾಡಿಸಬೇಕು. ಹೀಗೆ ಸ್ನಾನ ಮಾಡಿಸುವವನು ಕೂಡ ಪುಣ್ಯಭಾಜನನಾಗಿ ಪಾಪಗಳಿಂದ ದೂರವಾಗ್ತಾನೆ. ಆದರೆ ಮಾಘ ಸ್ನಾನವನ್ನು ಮಾಡುವವರನ್ನ ಇವೆಲ್ಲ ಮೂಢನಂಬಿಕೆ, ಬೂಟಾಟಿಕೆ ಎಂದು ದೂಷಿಸುವವನು ಇವೆಲ್ಲ ಪಾಪಗಳನ್ನು ಹೊತ್ತುಕೊಂಡು ನರಕವಾಸಿಯಾಗುತ್ತಾನೆ. ಮಾಘಸ್ನಾನ ಮಾಡದವರನ್ನ ಸ್ನಾನ ಮಾಡಲು ಪ್ರೇರೇಪಿಸಿದರೆ ಪುಣ್ಯಭಾಜನರಾಗುತ್ತಾರೆ. ಆದರೆ ಮಾಘಸ್ನಾನ ಮಾಡುತ್ತಿರುವವರನ್ನ ಮಾಘಸ್ನಾನ ಬಿಡುವಂತೆ ಹೇಳುವವನು ಕುಂಭೀಪಾಕ ನರಕದಲ್ಲಿ ತೊಳಲಾಡುತ್ತಾನೆ. ಮಾಘಸ್ನಾನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ಯಾವ ಒಂದು ಭೇದ ಭಾವವೂ ಇರುವುದಿಲ್ಲ. ಹೆಂಗಸು ಗಂಡಸು ಎಂಬಂತಹ ಯಾವ ಒಂದು ತಾರತಮ್ಯವೂ ಇರುವುದಿಲ್ಲ. ಸ್ನಾನ ಮಾಡುವವರು ಇಹಲೋಕದಲ್ಲಿ ಸುಖಿಸಿ ಕೈವಲ್ಯವನ್ನು ಹೊಂದುವವರು. ಮಾಘಪುರಾಣ ಶ್ರವಣ ಅತ್ಯಂತ ಶ್ರೇಯಸ್ಕರ, ಶುಭಪ್ರದ. ಈ ಪುರಾಣವನ್ನು ಕೇಳಿದವನು ಸ್ನಾನ ಫಲವನ್ನು ಹೊಂದುವನು. ಮಾಘಸ್ನಾನ ಮಾಡಿದರೆ 100 ಅಶ್ವಮೇಧ ಯಾಗಗಳನ್ನು ಮಾಡಿದ ಪುಣ್ಯಕ್ಕೆ ಸಮಾನವಾಗುವುದು. ಕೊಲೆ ಪಾತಕರು, ಕಳ್ಳತನ ಮಾಡಿದವರು, ಬ್ರಹ್ಮ ಹತ್ಯೆಗೈದವರು, ಗೋಹತ್ಯೆ ಮಾಡಿದವರು, ಮಾತೃನಿಂದಕರು, ಮಿತ್ರದ್ರೋಹಿಗಳು, ಗುರುವನ್ನೇ ಕೊಂದವರು, ಇವರು ಯಾರೇ ಆಗಿರಲಿ ಮಾಘಸ್ನಾನ ಮಾಡಿದರೆ ಸಮಸ್ತ ಪಾಪಗಳಿಂದ ಮುಕ್ತರಾಗಿ ಶ್ರೀಹರಿಯ ಸಾಯುಜ್ಯವನ್ನು ಪಡೆಯುವರು. ಮಾಘಸ್ನಾನದ ಫಲ ಎಷ್ಟೆಂದು ಹೇಳೋಣ. ಮಾಸ ಪೂರ್ತಿ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿ ಪುರಾಣವನ್ನು ಕೇಳಿದವರು ವಿಷ್ಣು ಲೋಕದಲ್ಲಿ ಚಿರಕಾಲ ಇರುವರು. ಅವರಿಗೆ ಮತ್ತೊಂದು ಜನ್ಮವೆಂಬುದೇ ಇಲ್ಲ. ರಾಜ ಮಹಾರಾಜರು, ಮುನಿಶ್ರೇಷ್ಠರು, ಸಾಮಾನ್ಯರು, ಹೆಂಗಸರು, ಪಶುಪಕ್ಷಿಗಳು ಅರಿಯದೆಯೋ ಮಾಘಸ್ನಾನವನ್ನು ಮಾಡಿ ಶ್ರೀಹರಿಯನ್ನ ಸೇರಿರುವರು.
ಇತಿ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ತ್ರಯೋದಶೋಧ್ಯಾಯಃ. ಇವತ್ತಿನ ಇಂದಿನ ಪಾರಾಯಣ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ಪಾರಾಯಣದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.